ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾದಂತಹ ವಶೀಕರಣ ತಂತ್ರದ ಕುರಿತಾಗಿ ನಿಮಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇದೊಂದು ವಿಶೇಷವಾದಂತಹ ವಶೀಕರಣ ಯಂತ್ರ ಆಗಿರುತ್ತದೆ. ಈ ಒಂದು ಯಂತ್ರವನ್ನ ಯಾವ ರೀತಿ ಸಿದ್ಧಪಡಿಸೋದು, ಖಂಡಿತವಾಗ್ಲೂ ಈ ಒಂದು ಯಂತ್ರ ಕೆಲಸ ಮಾಡುತ್ತಾ ಅನ್ನೋರು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಯಾಕಂದ್ರೆ ವಿಶೇಷವಾದಂತಹ ಒಂದು ವಶೀಕರಣ ತಂತ್ರ ಇದಾಗಿದೆ. ಇದನ್ನ ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ರೆ, ನಿಮ್ಮ ಪ್ರೀತಿಯನ್ನ ನೀವು ಕಳೆದುಕೊಂಡಿದ್ರೆ ಅದನ್ನ ಮರಳಿ ನಿಮ್ಮ ಜೀವನದಲ್ಲಿ ಮತ್ತೆ ಪಡೆಯುವುದಕ್ಕೆ ಮಾತ್ರ ಈ ತಂತ್ರವನ್ನ ಉಪಯೋಗಿಸುವಂಥದ್ದು. ಆಯ್ತಾ ವೀಕ್ಷಕರೇ? ಈ ರೀತಿಯಾಗಿರ್ತಕ್ಕಂಥ ಹಾಳೆಯನ್ನ ನೀವು ತಗೋಬೇಕು. ಈ ರೀತಿಯಾಗಿರ್ತಕ್ಕಂಥ ಹಾಳೆಯನ್ನ ತೆಗೆದುಕೊಂಡ ನಂತರದಲ್ಲಿ ನೋಡಿ, ಇದು ನಿಮಗೆ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗ್ತದೆ. ಆಯ್ತಾ? ಈ ರೀತಿಯಾಗಿರ್ತಕ್ಕಂಥ ಹಾಳೆಯನ್ನ ತೆಗೆದುಕೊಳ್ಬೇಕು. ಈ ರೀತಿಯಾಗಿರುವ ಹಾಳೆಯ ಮೇಲೆ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನ ಬರಿಬೇಕಾಗ್ತದೆ ವೀಕ್ಷಕರೇ. ಅವರ ಹೆಸರನ್ನ ಅದರ ಮೇಲೆ ಬರಿಬೇಕಾಗುತ್ತೆ. ಅವರ ಹೆಸರನ್ನ ಬರೆದ ನಂತರದಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂತ ನೋಡೋದಾದ್ರೆ, ಒಂದು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಕೂಡ ಬರಿಬೇಕು. ಇಬ್ಬರ ಹೆಸರನ್ನ ಬರೆದ ನಂತರದಲ್ಲಿ ಕೆಳಗಡೆ ವಶೀಕರಣಂ ಅಂತ ಹೇಳಿ ಬರಬೇಕು. ಆಯ್ತಾ? ಆ ನಂತರದಲ್ಲಿ ಓಂ ನಮೋ ಸ್ವರ್ಣ ಕರ್ಷಣಾಯ ನಮಃ ಅಂತ ಹೇಳಿ ಬರೆದು ಈ ರೀತಿಯಾಗಿ ಲೈನ್ ಹಾಕೋಬೇಕು. ಆಯ್ತಲ್ಲ? ನಮಗೆ ಈ ಯಂತ್ರದ ಇಷ್ಟು ಭಾಗ ಮಾತ್ರ ಸಾಕಾಗ್ತದೆ ವಶೀಕರಣವನ್ನು ಮಾಡೋದಕ್ಕೆ. ಈ ಯಂತ್ರ ಏನಿದೆಯಲ್ಲ, ಇದರ ಇಷ್ಟು ಭಾಗ ಮಾತ್ರ ಖಂಡಿತವಾಗ್ಲೂ ಕೂಡ ಸಾಕಾಗ್ತದೆ. ಆಯ್ತಲ್ಲ? ಈ ರೀತಿಯಾಗಿ ಇರುವಂತಹ ಒಂದು ತಾಯತವನ್ನು ನೀವು ಸಿದ್ಧಪಡಿಸ್ಕೊಳ್ಬೇಕು. ಇದನ್ನು ಈ ರೀತಿಯಾಗಿ ಸಿದ್ಧಪಡಿಸಿಕೊಂಡ ನಂತರದಲ್ಲಿ ಒಂದು ನಿಂಬೆ ಹಣ್ಣನ್ನು ತಗೋಬೇಕು. ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಅದನ್ನು ನೀವು ನಿಮ್ಮ ಬಲಗೈಯಲ್ಲಿ ಈ ರೀತಿಯಾಗಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಅದನ್ನು ಇಟ್ಟುಕೊಳ್ಬೇಕು ವೀಕ್ಷಕರೇ. ಇಟ್ಟುಕೊಂಡ ನಂತರದಲ್ಲಿ ಅವರ ಹೆಸರನ್ನು ನೀವು ಹೇಳಬೇಕು. ಅವರ ಹೆಸರನ್ನು ನೀವು ಮೂರು ಬಾರಿ ಹೇಳಬೇಕು. ಯಾವ ರೀತಿ ಅಂದರೆ, ಅವರ ಹೆಸರೇನಾದರೂ ನೇತ್ರ ಅಂತ ಆಗಿದ್ರೆ ಅವರ ಹೆಸರನ್ನ ನೇತ್ರ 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 ಅಂತ ಹೇಳಿ ಮೂರು ಬಾರಿ ನೀವು ಹೇಳುವಂಥದ್ದು. ಈ ರೀತಿಯಾಗಿ ನೇತ್ರ ಅಂತ ಹೇಳಿ ಮೂರು ಬಾರಿ ನೀವು ಹೇಳಬೇಕು. ಹೇಳಿದ ನಂತರದಲ್ಲಿ ಅದನ್ನ ಆ ಒಂದು ತಗಡಿನ ಮೇಲೆ ಇಡುವಂಥದ್ದು. ಅದನ್ನು ತಗಡಿನ ಮೇಲೆ ಇಡುವಂಥದ್ದು. ಈ ರೀತಿಯಾಗಿ ಇಟ್ಟುಕೊಂಡ ನಂತರದಲ್ಲಿ ಬಹಳ ವಿಶೇಷವಾಗಿ ನೀವು ಒಂದು ಕೆಲಸವನ್ನು ಮಾಡಬೇಕು. ಏನಪ್ಪ ಅಂತ ನೋಡೋದಾದರೆ, ಒಂದು ಸ್ವಲ್ಪ ವಿಭೂತಿಯನ್ನು ತಗೊಳ್ಬೇಕು ವೀಕ್ಷಕರೇ. ಒಂದು ಸ್ವಲ್ಪ ವಿಭೂತಿಯನ್ನು ತೆಗೆದುಕೊಂಡ ನಂತರದಲ್ಲಿ ಆ ವಿಭೂತಿಯನ್ನು ಈ ನಿಂಬೆಯ ಮೇಲೆ ಈ ರೀತಿಯಾಗಿ ಹಾಕೋಬೇಕು. ಸ್ವಲ್ಪ ವಿಭೂತಿಯನ್ನು ನೋಡಿ ಈ ರೀತಿಯಾಗಿ ಹಾಕೋಬೇಕಾಯ್ತಾ. ಈ ರೀತಿಯಾಗಿ ಹಾಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಹಾಕೊಂಡ ನಂತರದಲ್ಲಿ ಓಂ ನಮೋ ಸ್ವರ್ಣಕರ್ಷಣಾಯ ಇಷ್ಟಸ್ತ್ರೀ ಮಮ ಪ್ರಾಪ್ತಿರಸ್ತು ಅಂತ ಹೇಳಿ ನೂರ ಎಂಟು ಬಾರಿ ನೀವು ಮಂತ್ರವನ್ನು ಹೇಳಬೇಕಾಗ್ತದೆ. ನೂರ ಎಂಟು ಬಾರಿ ಮಂತ್ರವನ್ನು ಹೇಳಿದ ನಂತರದಲ್ಲಿ ಖಂಡಿತವಾಗ್ಲೂ ಕೂಡ ಅವರು ನಿಮಗೆ ವಶೀಕರಣ ಆಗ್ತಾರೆ. ಈ ಒಂದು ಕೆಲಸವನ್ನು ಯಾವ ದಿನ ಮಾಡ್ಬೋದಪ್ಪ ಅಂತ ನೋಡೋದಾದ್ರೆ, ಒಂದು ಮಂಗಳವಾರದ ದಿನ ಆಗಿರ್ಬೋದು, ಒಂದು ಶನಿವಾರದ ದಿನ ಆಗಿರ್ಬೋದು, ಈ ಒಂದು ತಂತ್ರವನ್ನು ನೀವು ಮಾಡ್ಬೋದಾಗ್ತದೆ ವೀಕ್ಷಕರೇ. ಬಹಳ ಶಕ್ತಿಶಾಲಿಯಾದಂತಹ ಒಂದು ತಂತ್ರವನ್ನು ನೀವು ಮಾಡ್ಬೋದಾಗ್ತದೆ. ಇದರ ಜೊತೆಗೆ ಅವರು ನಿಮಗೆ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ ವಶೀಕರಣ ಆಗಬೇಕು ಅಂದರೆ ವಿಶೇಷವಾಗಿ ಕಾಳಿಗೆ ಒಂದು ಹೋಮವನ್ನು ಮಾಡಿ ಅದರ ಭಸ್ಮವನ್ನು ಕೂಡ ಅವರ ಮನೆಯ ಸುತ್ತ ಹಾಕ್ತಕ್ಕಂಥದ್ದು ಬಹಳಷ್ಟು ಶ್ರೇಷ್ಠವಾಗಿರ್ತದೆ. ಬಹಳಷ್ಟು ಶ್ರೇಷ್ಠವಾಗಿರ್ತದೆ ಆ ಭಸ್ಮವನ್ನು ಅವರ ಮನೆ ಸುತ್ತಲ ಹಾಕ್ತಕ್ಕಂಥದ್ದು. ನಿಮಗೆ ಒಂದು ವಶೀಕರಣ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ನಮಗೆ ಒಂದು ಕರೆಯನ್ನು ಮಾಡುವ ಮೂಲಕ ನಾವು ನಿಮಗೆ ವಶೀಕರಣಕ್ಕೆ ಯಾವುದೇ ರೀತಿಯಾದಂತಹ ಕಷ್ಟವಿಲ್ಲದೆ ಒಂದು ವಶೀಕರಣವನ್ನು ನಿಮಗೆ ಮಾಡಿಕೊಡ್ತೇವೆ. ಅವರು ನೀವು ಹೇಳಿದ ಹಾಗೆ ಕೇಳಬೇಕು, ನೀವು ಕರದಲ್ಲಿಗೆ ಬರಬೇಕು. ಆ ರೀತಿಯಾದಂಥ ಒಂದು ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಖಂಡಿತವಾಗ್ಲೂ ಕೂಡ ಒಂದು ವಶೀಕರಣವನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ದರೆ, ನಿಮ್ಮ ಪ್ರೀತಿಯನ್ನು ನೀವು ಕಳೆದುಕೊಂಡಿದ್ರೆ ಅದನ್ನು ಮತ್ತೆ ನಿಮ್ಮ ಜೀವನದಲ್ಲಿ ಪಡೆದುಕೊಳ್ಳಿಕ್ಕೆ ಮಾತ್ರ ಅದನ್ನು ಉಪಯೋಗಿಸಿಕೊಳ್ಳಿ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.